ಬಿಗ್ ಬಾಸಲ್ಲಿ ಅಷ್ಟೊಂದು ಸ್ಪರ್ಧಿಗಳಿದ್ರೂ ಕೂಡ ಗಿಲ್ಲಿದೇ ಹವಾ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರನೇ. ಮನೆ ಒಳಗಡೆ ಗಿಲ್ಲಿ ಮಾಡುವಂತಹ ಕಾಮಿಡಿ, ಅವನ ಕಿತಾಪತಿಗಳು, ಅವ್ನು ಮಾಡುವಂತಹ ಒಂದೊಂದು ಕೆಲಸಗಳನ್ನ ನೋಡ್ತಿದ್ರೆ ಗಿಲ್ಲಿ ಬೇಕು ಅಂತಲೇ ಕಂಟೆಂಟ್ಗೋಸ್ಕರ ಈ ರೀತಿಯಾಗಿ ನಾಟಕ ಮಾಡ್ತಾ ಇದ್ದಾರಾ, ಅಥವಾ ಅವನು ತೋರಿಸ್ಕೊಳ್ತಾ ಇರಬೇಕು, ಜನಗಳಿಗೆ ತಾನು ಇನ್ನಷ್ಟು ಹತ್ರ ಆಗಬೇಕು ಅನ್ನೋಂತಹ ಕಾರಣಕ್ಕೋಸ್ಕರ ಈ ರೀತಿಯಾಗೆಲ್ಲ ಕಿತಾಪತಿ ಕೆಲಸಗಳನ್ನ ಮಾಡ್ತಾರಾ, ಮಾತಾಡ್ತಾರಾ, ಸೋಂಬೇರಿಯಾಗಿ ಕುತ್ಕೊಳ್ಳೋದು ಮತ್ತು ಕೆಲಸಗಳನ್ನ ಮಾಡದಿರೋದು, ಈ ರೀತಿಯಾಗೆಲ್ಲ ಮಾಡೋದನ್ನ ನೋಡಿದ್ರೆ ಬಹುಶಃ ಗಿಲ್ಲಿ ಎಲ್ಲೋ ಒಂದು ಕಡೆ ನಾಟಕ ಮಾಡ್ತಿರ್ಬೋದು ಅಂತ ಮನೆಯವರು ಕೂಡ ಅಂದ್ಕೊಂಡಿದ್ರು. ಯಾಕಂದರೆ ಒಂದು ಕ್ಯಾಮ್ರಾ ಇದೆ, ಅಷ್ಟೊಂದು ಕ್ಯಾಮ್ರಾಗಳಿರುವಂತಹ ಒಂದು ಪ್ರೋಗ್ರಾಮಲ್ಲಿ ಈ ರೀತಿಯಾಗಿ ಮಾತಾಡೋದಿರ್ಬೋದು, ಕಾಮಿಡಿಗಳನ್ನ ಮಾಡಿಕೊಂಡು ಕಾಲೆಳ್ಕೊಂಡು, ಮತ್ತು ಯಾವುದೋ ಒಂದು ಕೆಲಸಗಳನ್ನ ಅಥವಾ ಟಾಸ್ಕ್ಗಳಲ್ಲಿ ಆಟ ಆಡಿಕೊಂಡು ಅದಾದ ನಂತರ ಮತ್ತೆ ಅದೇ ಕೆಲಸನೇ, ಬರೀ ಕಾಮಿಡಿ ಮಾಡು ಕುತ್ಕೋ ಇಷ್ಟನ್ನೇ ಮಾಡ್ತಾ ಇರ್ತಾನೆ, ಬೇರೆ ಏನು ಕೆಲಸನೂ ಮಾಡೋದಿಲ್ಲ ಗಿಲ್ಲಿ. ಸೊ ಎಲ್ಲೋ ಒಂದು ಕಡೆ ಗಿಲ್ಲಿ ನಾಟಕ ಮಾಡ್ತಿರ್ಬೋದು ಅಂತ ಎಲ್ಲರಿಗೂ ಕೂಡ ಮನೆಯವ್ರಿಗೆ ಅನಿಸಿತ್ತು. ಆದರೆ ಫ್ಯಾಮಿಲಿ ವೀಕ್ನಲ್ಲಿ ಬಂದಂತಹ ಗಿಲ್ಲಿ ತಂದೆ ತಾಯಿ ಗಿಲ್ಲಿಯ ಒರಿಜಿನಲ್ ವ್ಯಕ್ತಿತ್ವ ಏನು ಅನ್ನೋದನ್ನ ಹೇಳಿದ್ದಾರೆ. ಗಿಲ್ಲಿ ಬಗ್ಗೆ ಇದ್ದಂತಹ ಒಂದು ದೊಡ್ಡ ಅನುಮಾನನ ಕ್ಲಿಯರ್ ಮಾಡಿದ್ದಾರೆ ಅವರ ತಂದೆ ತಾಯಿ. ಎಸ್, BigBossSeason 12ರಲ್ಲಿ ಇದೀಗ ಫ್ಯಾಮಿಲಿ ವೀಕ್ ನಡೀತಾ ಇದೆ. ಎಲ್ಲ ಸ್ಪರ್ಧಿಗಳ ಕುಟುಂಬದವರು ಕೂಡ ಬಂದು ಸ್ಪರ್ಧಿಗಳಿಗೆ ಹೊಸ ಒಂದು ಹುರುಪನ್ನು ನೀಡ್ತಾ ಇದ್ದಾರೆ. ಚೆನ್ನಾಗಿ ಆಡ್ತಿದ್ದೀರಾ, ಇನ್ನು ಸ್ವಲ್ಪ ಚೆನ್ನಾಗಿ ಆಡಿ, ಮತ್ತು ಜನರ ಬಳಿ ಓಟನ್ನು ಕೇಳ್ತಿದ್ದಾರೆ, ಕರ್ನಾಟಕದ ಜನತೆಯಲ್ಲಿ ಮನವಿಯನ್ನು ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳನ್ನು ಗೆಲ್ಲಿಸಿ ಅಂತ ಹೇಳಿ. ಸೊ ಇದೇ ಫ್ಯಾಮಿಲಿ ವೀಕಲ್ಲಿ ಗಿಲ್ಲಿ ತಂದೆ ಕುಳ್ಳಯ್ಯ ಮತ್ತು ಅವರ ತಾಯಿ ಸವಿತಾ ಕೂಡ ಬಿಗ್ ಬಾಸ್ ಮನೆಗೆ ಬಂದಿದ್ದರು. ಅವರು ಗಿಲ್ಲಿ ಅಷ್ಟೇ ಎಲ್ಲರನ್ನೂ ನಗಿಸಿದ್ದಾರೆ. ಗಿಲ್ಲಿ ಎಷ್ಟು ಕಾಮಿಡಿ ಮಾಡಿ ಎಲ್ಲರನ್ನೂ ನಗಿಸ್ತಾ ಇದ್ದಾರೋ ಅದೇ ರೀತಿಯಾಗಿ ಅವ್ರ ತಂದೆ ತಾಯಿ ಕೂಡ ಅಷ್ಟೇ ಒಂಥರ ಜಾಲಿ ಮೈಂಡೆಡ್ ಆಗಿರ್ಬೋದು ಅಂತ, ಏನು ಕೂಡ ಸೀರಿಯಸ್ ಆಗಿ ಇಲ್ಲದೆ ಇರೋ ಥರ ನೀಟಾಗಿ ಆರಾಮಾಗಿ ಇದ್ದಾರೆ. ಸೊ ಗಿಲ್ಲಿ ರೀತಿ ಅವರು ಕೂಡ ನ್ಯಾಚುರಲ್ ಆಗಿ ಇದ್ದರು. ಗಿಲ್ಲಿ ಕೂಡ ಹೆಚ್ಚು ಎಮೋಷನ್ನ ತೋರಿಸ್ಕೊಳ್ಳದೆ ಅವರನ್ನು ಖುಷಿ ಖುಷಿಯಾಗಿ ಸ್ವಾಗತವನ್ನು ಮಾಡಿದರು. ಈ ವೇಳೆ ಒಂದು ಗಿಲ್ಲಿ ಬಗ್ಗೆ ಒಂದು ಎಲ್ಲರಿಗೂ ಗೊತ್ತಿಲ್ಲದೆ ಇರುವಂತಹ ಒಂದು ಅಚ್ಚರಿ ಮಾಹಿತಿಯನ್ನು ಅವರ ತಾಯಿ, ಅಂದರೆ ಗಿಲ್ಲಿ ಅವರ ತಾಯಿಯವರು ಕೊಟ್ಟಿದ್ದಾರೆ. ಎಸ್, ಕುಳ್ಳಯ್ಯ ಅವರು ಅಂದರೆ ಗಿಲ್ಲಿ ಅವರ ತಂದೆ, ಇವರು ಒಂದು ದೊಣ್ಣೆಯನ್ನು ಹಿಡ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಬಂದರು. ಅವರು ಗಿಲ್ಲಿಗೆ ಏಟು ಹೊಡೆದಂತೆ ನಟಿಸಿದರು. ಈ ದೊಣ್ಣೆಯನ್ನು ತೆಗೆದುಕೊಂಡು ರಘು ಮತ್ತು ಕಾವ್ಯ ಅವರು ಕೂಡ ಗಿಲ್ಲಿಗೆ ಹೊಡಿಬೇಕಾದ್ರೆ ಅವರ ಮನಸ್ಸಿಗೆ ನೋವಾಯ್ತೇನೋ. ಈ ವೇಳೆ ರಘು ಅವರನ್ನ ನಾನು ಗಟ್ಟಿಯಾಗಿ ಹೊಡೆದಿಲ್ಲ ಅಂತ ಹೇಳಿದ್ರು ಕೂಡ ಬೇಡ ಕೊಡಿ ಅಂತ ಹೇಳಿ ಗಿಲ್ಲಿ ಅವರ ತಂದೆ ಅದನ್ನು ವಾಪಸ್ ಈಸ್ಕೊಂಡ್ರು. ಇನ್ನು ಗಿಲ್ಲಿಯವರ ತಾಯಿ ಕೂಡ ಒಂದು ಸರ್ಪ್ರೈಸ್ ಎಂಟ್ರಿಯನ್ನು ಕೊಟ್ಟರು. ಗಿಲ್ಲಿ ತಾಯಿ ನೋಡಿದ ತಕ್ಷಣ ಗಿಲ್ಲಿ ಕೂಡ ಯಾವುದೇ ರೀತಿಯ ಒಂದು ಎಮೋಷ್ನಲ್ ಕಣ್ಣೀರು ಹಾಕೋದು ಆ ಥರದ್ದೇನೋ ಮಾಡದೆ ಖುಷಿ ಖುಷಿಯಾಗಿ ಅವರ ತಾಯಿನ ಮನೆ ಒಳಗಡೆ ಬರಮಾಡಿಕೊಂಡ್ರು. ಅದಾದ ನಂತರ ಗಿಲ್ಲಿಗೆ ತೆಂಗಿನ ಎಣ್ಣೆನ ಹಾಕಿ ತಲೆಗೆ ಅವನನ್ನು ಸ್ನಾನ ಮಾಡಿಸಿದ್ರು ಅವರ ತಾಯಿ. ಈ ಟೈಮಲ್ಲಿ ನೀನು ಹೊರಗೆ ಹೇಗೆ ಇರ್ತಿದ್ಯೋ ಹಾಗೆ ಇದೆಯಲ್ಲೋ ಮಗನೇ ಇಲ್ಲಿ ಮನೆಯಲ್ಲೂ ಕೂಡ ಅಂತ ತುಂಬಾ ಖುಷಿ ಆಗ್ತಿದೆ ನನಗೆ ಅಂತ ಹೇಳಿ ಗಿಲ್ಲಿ ಅವರ ತಾಯಿ ಹೇಳಿದರು. ನಿಮ್ಮಪ್ಪ ತುಂಬ ಖುಷಿಯಾದರು ನಿನ್ನನ್ನು ಈ ಥರ ನೋಡಿ ಅಂತ ಹೇಳಿದಾಗ, ಹೊರಗೆ ಯಾವ ರೀತಿ ಇದೀನೋ ಇಲ್ಲಿನೂ ಅದೇ ರೀತಿ ಇರಬೇಕು, ಆಗಲೇ ಉತ್ತಮ ಆಗಿರುತ್ತಮ್ಮ ಅಂತ ಹೇಳಿ ಗಿಲ್ಲಿಯವರು ಹೇಳಿದ್ದಾರೆ. ಅಂದರೆ ಈ ಮಾತುಗಳನ್ನ ಅಶ್ವಿನಿಯವರು ಕೂಡ ಕೇಳಿಸ್ಕೊಂಡ್ರು. ಹೊರಗೆ ಹೀಗೇನೆ ಇರ್ತಾನ, ನಾನೆಲ್ಲೋ ಇಲ್ಲಿ ಮಾತ್ರ ಅವನು ಹೀಗೆ ಆಡ್ತಾ ಇದ್ದಾನೆ ಅಂತ ಅಂದ್ಕೊಂಡಿದ್ದೆ ಅಂದಾಗ, ಆವಾಗ ಗಿಲ್ಲಿ ಅವರ ತಾಯಿ ಸವಿತಾ ಅವರು ಇಲ್ಲ, ಅವನು ಎಲ್ಲ ಕಡೆಗಳಲ್ಲೂ ಕೂಡ ಹೀಗೇನೆ ಇರೋದು ಅಂತ ಹೇಳಿ ಒಂದು ಸ್ಪಷ್ಟನೆಯನ್ನು ಕೊಟ್ಟರು. ಸೊ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಾಟಕ ಮಾಡ್ತಾ ಇದ್ದಾರೆ ಅಂತ ಹೇಳಿ ತುಂಬ ಜನ ಅಂದ್ಕೊಂಡಿದ್ರು. ಸುಮ್ಮನೆ ಕಂಟೆಂಟಿಗೋಸ್ಕರ ಎಲ್ಲರನ್ನೂ ಕಾಲು ಎಳೆಯೋದು, ಅವ್ರನ್ನ ಕಾಮಿಡಿ ಮಾಡ್ತಾ, ಅವ್ರು ನಾನು ಕಾಮಿಡಿ ಮಾಡ್ತಾ ಇದ್ದೀನಿ ಅಂತ ಹೇಳೋದ್ರ ಮೂಲಕ ಅವ್ರನ್ನ ಒಂದು ನೋಯಿಸೋಂಥ ಕೆಲಸ ಮಾಡ್ತಾ ಇದ್ದ ಅಂತ ಹೇಳಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದರೆ ಈಗ ಅದೆಲ್ಲದಕ್ಕೂ ಕೂಡ ಒಂದು ಕ್ಲಾರಿಟಿ ಸಿಕ್ಕಂತಾಗೋಗಿದೆ ಸ್ಪರ್ಧಿಗಳು ಎಲ್ಲರಿಗೂ ಕೂಡ. ಗಿಲ್ಲಿ ಅವರು ನ್ಯಾಚುರಲ್ಲೇ ಇದ್ದಾರೆ, ಇದು ಕೆಲವರಿಗೆ ನಾಟಕ ಅಂತ ಅನ್ನಿಸ್ಬೋದು. ಗಿಲ್ಲಿ ಏನೇ ಮಾಡಿದ್ರು ಕೂಡ ಅಲ್ಲಿ ಕೆಲವ್ರನ್ನ ಸಹಿಸ್ಕೊಳ್ಳೋದಿಲ್ಲ, ಅದೆಲ್ಲರಿಗೂ ಗೊತ್ತಿರೋಂತಹ ವಿಚಾರನೇ. ಆದರೆ ಗಿಲ್ಲಿ ಮನೆ ಒಳಗಡೆ ಯಾವ ರೀತಿಯಾಗಿ ಇದೇ ಥರನೇ ಕಾಮಿಡಿ ಮಾಡಿಕೊಂಡು ಕಿತಾಪತಿ ಕೆಲಸಗಳನ್ನ ಮಾಡ್ಕೊಂಡು ಹೀಗೆ ಇರ್ತಾನೆ, ಇದೇ ಥರನೇ ಬಿಗ್ ಬಾಸ್ ಮನೆಯಲ್ಲೂ ಇದ್ದಾರೆ ಅಂತ ಹೇಳಿ ಗಿಲ್ಲಿ ಅವರ ತಾಯಿ ಒಂದು ಕ್ಲಾರಿಟಿಯನ್ನು ಕೊಟ್ಟರು. ಸೊ ಗಿಲ್ಲಿ ಅವರ ತಾಯಿ ಹೇಳಿದ್ಮೇಲೆ ಎಲ್ಲರಿಗೂ ಕೂಡ ಒಂದು ಕ್ಲಾರಿಟಿ ಸಿಕ್ತು ಅಂತ ಅನ್ಸುತ್ತೆ ಅಲ್ಲಿ. ಸೊ ಗಿಲ್ಲಿ ಹೊರಗೆ ಹೇಗಿದ್ದಾರೋ ಬಿಗ್ ಬಾಸ್ ಮನೆ ಒಳಗೂ ಕೂಡ ಹಾಗೆ ಇದ್ದಾರೆ ಅನ್ನೋದು ಕ್ಲಾರಿಟಿ ಆಯಿತು. ಸೊ ಗಿಲ್ಲಿ ಬರೀ ಮನೆಯವ್ರಿಗಷ್ಟೇ ಅಲ್ಲ, ಅಲ್ಲಿರುವಂತಹ ಬೇರೆ ಸ್ಪರ್ಧಿಗಳ ಮನಸ್ಸನ್ನು ಕೂಡ ಕದ್ದಿದ್ದಾರೆ ಅನ್ನೋದು ಈಗಾಗಲೇ ಎಲ್ಲರಿಗೂ ಗೊತ್ತಾಗಿದೆ. ಬಂದಂತಹ ಪೇರೆಂಟ್ಸ್, ಬೇರೆ ಸ್ಪರ್ಧಿಗಳ ಪೇರೆಂಟ್ಸ್ ಏನಿದ್ದಾರೆ ಎಲ್ಲರೂ ಕೂಡ ಗಿಲ್ಲಿ ಆಟವನ್ನು ಮೆಚ್ಕೊಂಡಿದ್ದಾರೆ, ಗಿಲ್ಲಿ ಕಾಮಿಡಿಯನ್ನು ಮೆಚ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಗಿಲ್ಲಿನ ನೆಕ್ಸ್ಟ್ ವೀಕ್ ಅಂದರೆ ಈ ವಾರದಿಂದ ಮತ್ತೆ ನಾವು ಕ್ಯಾಪ್ಟನ್ ಆಗಿ ನೋಡಬೇಕು ಅಂತ ಕೂಡ ಆಸೆಯನ್ನು ಪಟ್ಟಿದ್ದಾರೆ. ಧನುಷ್ ಅವರ ತಾಯಿ ಅಂತೂ ಹೇಳೇ ಬಿಟ್ಟು, ನನ್ನ ಮಗ ಈ ಬಿಗ್ ಬಾಸ್ ಮನೆ ಒಳಗಡೆ ಇರಲಿಲ್ಲ ಅಂದಿದ್ರೆ ನನ್ನ ಎಲ್ಲ ಓಟ್ಗಳನ್ನು ಕೂಡ ನಾನು ಗಿಲ್ಲಿಗೆ ಹಾಕ್ತಿದ್ದೆ ಅಂತ ಧನುಷ್ ಅವರ ತಾಯಿ ಬಾಯಿ ತುಂಬ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಮತ್ತೆ ರಘು ಅವರ ಹೆಂಡತಿ ಕೂಡ ಅದನ್ನು ಮೆಚ್ಕೊಂಡಿದ್ದಾರೆ. ಹೌದು, ಗಿಲ್ಲಿ ಆಟ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಹೀಗೆ ಆಟಾಡಿ ಅಂತ ಕೂಡ ಹೇಳಿದ್ದಾರೆ. ಸೊ ಈ ಬಾರಿ ಈ ವೀಕಲ್ಲಿ ಇನ್ನೇನು ಬಿಗ್ ಬಾಸ್ ಮನೆಯಲ್ಲಿ ಒಂದು ಕ್ಯಾಪ್ಟನ್ಸಿಯನ್ನು ಗಿಲ್ಲಿಯವರು ತೊಗೊಂಡಿರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಬೋರ್ಡ್ ಮೇಲೆ ಕಾಣಿಸ್ತಿರ್ಬೋದು ಎಲ್ಲರಿಗೂ ಕೂಡ ಗಿಲ್ಲಿಗೆ ತುಂಬ ಓಟನ್ನು ಹಾಕಿರೋಂಥ ಕಾರಣ. ಸೊ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿನೇ ಕ್ಯಾಪ್ಟನ್ ಆಗ್ಬೋದು ಅಂತ ಹೇಳಲಾಗ್ತಿದೆ. ಇನ್ನು ವಿನ್ನರ್ ಅಂತೂ ಗಿಲ್ಲಿನೇ ಆಗಬೇಕು ಅಂತ ಆಲ್ರೆಡಿ ಎಲ್ಲ ಕಡೆ ಓಡಾಡ್ತಾ ಇದೆ. ಸೊ ಈ ಬಾರಿಯ ವಿನ್ನರ್ ಗಿಲ್ಲಿನೇ ಆಗ್ತಾರಾ ಅನ್ನೋದನ್ನು ಕೂಡ ಕಾದು ನೋಡಬೇಕಿದೆ.